ಹಾಯ್, ಹಲೋ, ನಮಸ್ಕಾರ. Welcome back Renuka Umesh YouTube channel. Welcome back. ನಮಸ್ಕಾರ ಕರ್ನಾಟಕ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. 2 ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತ ಸ್ವಲ್ಪ ಕೆಲಸದಲ್ಲಿ ಬಿಜಿಯಾಗಿದ್ದೆ. ಹಂಗೆ ಇವತ್ತು ಕೆಲಸ ಅಂದರೆ ಸುಮ್ಮನೆ ಹಂಗೆ ಮಾಮೂಲಿ ಮನೆ ಕೆಲಸದೊಳಗೆ, ಮನೆಯೊಳಗೂ ಸ್ವಲ್ಪ ಯಾಕೋ ಮರ್ಯಾದೆ ಕಡಿಮೆ ಆಗ್ಲಿಕ್ಕತೈತಿ. <laughs> ಕಾರಣ ಇಷ್ಟೇ, ಏನಪ್ಪ ಅಂದ್ರೆ ಮನೆ ಕೆಲಸ ಮಾಡಿಕೊಂಡು ಮತ್ತು ಬೇರೆ ಯಾವ ಕೆಲಸ ಮಾಡ್ತಿಲ್ಲ ಅಂತೇಳಿ ಬರೀ ವೀಡಿಯೋ ಮಾಡ್ಕೊತ ಅಡ್ಡಾಡಕತ್ತಾಳ ಅಂತ ಬೈಯಾಕತ್ಬಿಟ್ರೆ. ಅದಕ್ಕೋಸ್ಕರ ಹೊಲಕ್ಕೆ ಹೋಗಬೇಕು ಅಂತ ರೆಡಿ ಆಗತ್ತೀನಿ. ಕಾರಣ ಇಷ್ಟೇ, ಮರ್ಯಾದೆ ಕಡಿಮೆ ಆಗ್ಲಿಕ್ಕತೈತಿ. ಕಾರಣ ಕೆಲಸ ಕಡಿಮೆ ಮಾಡಾಕತ್ತೀನಿ ಅಂತ. ಕೆಲಸದಲ್ಲಿ ಯಾವಾಗಲೂ ಬಿಜಿ ಆಗಿದ್ರೆ ಯಾರೂ ಏನು ಅನ್ನೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಹೊಲಕ್ಕೆ ಹೋಗಬೇಕು ಅಂತ ರೆಡಿ ಆಗಾಕತ್ತೀನಿ. ಏನಪ್ಪ ಅಂತಂದ್ರೆ ನಮ್ಮ ಹೊಲದೊಳಗೆ ನಾವು ಕಡ್ಲೆ ಹಾಕಿದ್ದೀವಿ, ಮತ್ತು ಸುರ್ಪಾನ ಹಾಕಿದ್ದೀವಿ. ಅವು ಎರಡೂದ್ರೊಳಗೂ ಕಳೆ ಬಂದೈತಿ. ಒಂದಕ್ಕೆ ಎಡೆ ಹೊಡೆದಿದ್ದಾರೆ, ಇನ್ನೊಂದಕ್ಕೆ ಎಡೆ ಹೊಡೆದ್ರೂ ಕೂಡ ಸಾಲಲ್ಲಿ ಇನ್ನೂ ಕಸ ಭಾಳ ಐತಿ. ಅದಕ್ಕೋಸ್ಕರ ಕೈ ಕೈಗೆ ಬರುವಂಥದನ್ನು ಕಿತ್ತು ಹಾಕಿದ್ರಾತು ಅಂತ ಈ ಕಳೆ ತೆಗಿಯಕ್ಕಂತ ಹೊಲಕ್ಕೆ ಹೊಂಟಿದ್ದೀನಿ. ಹೊಲಕ್ಕೆ ನನ್ನ ಜೊತೆಗೆ ನನ್ನ ಸ್ನೇಹಿತೆ ಮತ್ತು ನಮ್ಮ ಚಿಕ್ಕಮ್ಮವ್ರು ಬರ್ಲಿಕ್ಕತ್ತಾರ. ಹೊಲಕ್ಕೆ ಹೋದ್ಮೇಲೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ಮಟ್ಟ ವಾಚ್ ಮಾಡ್ತಾಯಿರಿ. Welcome back.
ನಾ ಹಂಗ ಯವ್ವ, ಅದ ಸಲ ನಾನೇನು ಹೊಲಕ್ಕೆ ಹೋಗ್ಲಿಕ್ಕೆಲ್ಲ ಮಾಡ್ಲಿಕ್ಕಿಲ್ಲ. ಯಾರು ಕೊಡೋದಿಲ್ಲ.
ಒಂದು ತಿಂಗಳಾತು ಹೊಲಕ್ಕೆ ಹೋಗ್ಬೇಕಂತ ಮುರ್ಕಾಸಕತ್ತಿ, ಇವತ್ತಾಗೈತೆ ನಮ್ಮ.
ಈಗ ಹೊಲಕ್ಕೆ ಹೋಕ್ಕೇನು ಹೊಲಕ್ಕೆ ಹೋಕ್ಕೇನು ಅನ್ನಕತ್ತ ಒಂದೇ ತಿಂಗಳಾತ್ರಿ.
ಮಲ್ಲವ ಅಯ್ಯ ಹೊಲಕ್ಕೆ ಹೋಕ್ಕೇನು ಮಲ್ಲ ಮರ್ಕಾಸಕ್ಕಂದ ಅಲ್ಲಕ್ಕಿ ಅಂದ.
ಯಾರು?
ಮಲ್ಲವ.
ಹಾಂ.
ಏನ ಅಂದಿದ್ದಪ್ಪ?
ಅಂದೆ.
ಅವ್ರು ಬರಕತ್ತ ಬಾಳೆ ನಾಲ್ಕು ಬಿಡವ ಅಂದೆ.
ಇಷ್ಟಿಷ್ಟು ಕಸ ತಕ್ಕೊಂತಿದ್ದನ ಇಟ್ಟು ಒಗಾತಿರ್ತಾವೆ.
ಈ ಗಂಡ್ಮಕ್ಳಿಗೆ ಬ್ಯಾಸರ ಅವಾಗ.
ಹ್ಞೂ ರೀ.
ನನ್ನ ಮೇಲೆ ರಂಗ್ ಎದ್ದು ಬಿಡ್ತಾನ. ಮುಖ ನೋಡೋಂಗಿಲ್ಲ. ಇಲ್ಲಿ ಮನ್ಯಾಗ ಬರೀ ಹೀರೋತನ ಮಾಡ್ಕೊಂತ ಹೀರೋತನ ಮಾಡಕ ಹೀರೋತನ ಮಾಡ್ತಾನೆ ನಿಂತು ಬಿಡ್ತಾನ. ಯಾರು ಫೋನ್ ಹಚ್ಚಿದ್ರಿಲ್ಲ ಅದ್ರ ಕೂಡ, ಯಾರು ಮಾತಾಡಕತ್ತಿದ್ರಿಲ್ಲ.
ಹ್ಞೂ.
ಯಾರು?
ಅವ್ರು ಹೊಳ್ಳಿಗ ಅವ್ನ್ ಗೀತಾ ಪ್ರಭಾಸ್ ಅಂತ ಬಂದಾರ, ಅವ್ರದೊಂದು ಜೋರು ಗೀತಾ ಪ್ರಭಾಸ್.
ಚಾಲು ಮಾಡೇನ್ರಿ.
ಚಾಲು ಮಾಡ್ಯಾನ.
ನೋಡಿ, ಈಗ ಕಾರಂಜಿ ಶುರುವಾತು, ನೀರು ಹಾಸಕ್ಕಂತ ಶುರು ಮಾಡಿರ್ತೈತಿ ಹೊಲದೊಳಗೆ. ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಯಾವ ಕಡೆ ಕಳೆ ತೆಗ್ದಿದ್ದೀವಲ್ಲ ಆ ಕಡೆ ನೀರು ಹಾಸಕ್ಕಂತ ಸ್ಟಾರ್ಟ್ ಮಾಡಿದಾರೆ ನೋಡಿ. ಕಾರಂಜಿ ಕಾಣಿಸುತ್ತೆ ಎಲ್ಲರಿಗೂ. ಸ್ಪ್ರಿಂಕ್ಲರ್ ನೀರಿದು, ಅಂದರೆ ಈಗ ಹನಿ ನೀರಾವರಿ ಥರ ಬರುತ್ತಲ್ಲ ಆ ಟೈಪು ಸ್ಪ್ರಿಂಕ್ಲರ್ ಪೈಪ್ ಅದು. ಪೈಪಲ್ಲೇ ಹೋಲ್ಗಳಿರ್ತಾವೆ. ಕಾರಂಜಿ ಥರ ಒಂದು ಮಿನಿಮಮ್ ಒಂದು 5 ಫೂಟ್ ಜಾಗ ಅಗಲದವರೆಗೂ ನೀರನ್ನು ತೋಯಿಸ್ತೈತಿ ಇದು. ಈ ಥರ ಮಾಡೋದ್ರಿಂದ ಕಡ್ಲೆ ಬೆಳೆಗೆ ಹಾನಿನೂ ಆಗೋದಿಲ್ಲ, ಹಂಗೆ ಸ್ವಲ್ಪ ಕಡ್ಲಿಗೂ ಅನುಕೂಲ ಆಗ್ತೈತಿ, ನೀರಿನ ವ್ಯವಸ್ಥೆ ಕೊಟ್ಟಂಗೂ ಆಗ್ತೈತಿ. ನೋಡಿರಿ, ಕಾಣಿಸ್ತದಲ್ಲ ಎಷ್ಟು ಚೆನ್ನಾಗಿ ಬರಾಕತ್ತೈತಿ ನೋಡಿರಿ. ಪೈಪ್ಲೈನ್ ಬಂದ್ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಲೀಕೇಜ್ ಆಯಿತು, ಕೆರೆ ಕಡೆ ಪೈಪು ಲೀಕೇಜ್ ಆಯಿತು, ಅದಕ್ಕೋಸ್ಕರ ವಾಪಸ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಈಗ ನೋಡಿ, ಸಣ್ಣಗೆ ಹಂಗೆ ಕೆಳಗೆ ಬರ್ತಾ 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 ಕಡಿಮೆ ಆಗ್ತಾ ಹೋಗ್ತೈತೆ ನೀರು. ಮತ್ತೆ ಸ್ಟಾರ್ಟ್ ಮಾಡ್ತಾರೆ ತಡ್ರಿ.
ಜೋಳ ಅರ್ಧಾವ. ಆ ತೆಂಗಿನ ಗಿಡ ಇವ್ರು ಅವು ಮಜ್ಜಿಗ್ಯಾರು.
ಈ ಕಡೆ ಇದು ಹಾಕ್ಯಾರ ಅವರು. ಏನ್ ಹಾಕ್ಯಾರ? ಶೇಂಗಾ ಹಾಕ್ಯಾರ, ಕೆಳಗ್ ಗೊಂಜಾಳ ಹಾಕ್ಯಾರ.
ಕೆಳಗ್ ಗೊಂಜಾಳ, ಈಚೆ ಕಡೆ ಶೇಂಗಾ, ಆಚೆ ಕಡೆ ಬಿಳಿಜೋಳ.
ಕಡ್ಲಿ ಇಲ್ಲ ಬಿಡಂಗಾರ ಈ ಸರ.
ಎಲ್ಲಿ ಹಾಕ್ಯಾರಲ್ಲ?
ಇದ್ರಲ್ಲಾಗ ನರ್ಸು.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಮತ್ತೆ ಕಾರಂಜಿ ಸ್ಟಾರ್ಟ್ ಮಾಡಿದ್ರು ನೋಡಿ. ತಡ್ರಿ, ಸ್ವಲ್ಪ ಹತ್ರ ಹೋಗ್ತೀನಿ. ನೋಡಿ, ಕಾಣಿಸುತ್ತೆ. ಈ ರೀತಿ ಕಾರಂಜಿ ಮಾಡೋದ್ರಿಂದ ನೀರು ಸೇವ್ ಕೂಡ ಮಾಡ್ಬೋದು. ನೀವು ಕೂಡ ಈ ರೀತಿ ಟೆಕ್ನಿಕನ್ನು ಯೂಸ್ ಮಾಡಿ ಹೊಲದಲ್ಲಿ ನೀರನ್ನು ಸೇವ್ ಮಾಡ್ಬೋದು. ಓಕೆ, ಬಂದಾಯಿತು. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಇಷ್ಟೊತ್ತವರೆಗೂ ನಾನು ಹೊಲದಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಕಾರಂಜಿ ಸ್ಟಾರ್ಟ್ ಮಾಡಿದರು. ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ಮತ್ತೆ ನರಗುಂದಕ್ಕೆ ಹೋಗಬೇಕು. ಮತ್ತು ಸಾಯಂಕಾಲ ಅಥವಾ ನಾಳೆ ಸಿಗ್ತೀನಿ. ಓಕೆ, ನಮಸ್ಕಾರ, welcome back ಮತ್ತೊಂದು ಸಾರಿ. ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆಲ್ರಿಗೂ ಇಷ್ಟ ಆಗ್ತವೆ ಅನ್ಕೋತೀನಿ. ಇನ್ನೂ ಯಾರ್ಯಾರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಹಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ, welcome back.